ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ರೂಮಲ್ಲಿ ಡ್ರೆಸ್ ಚೇಂಜ್ ಮಾಡಕ್ಕೆ ಅಂತ ಆಗ್ತಾನೆ ಬಂದಿರ್ತಾರೆ. ಭೂಮಿ ಏನು ರೂಮಿಗೆ ಬಂದು ಫುಲ್ ಖುಷಿಯಾಗಿ ರೊಮ್ಯಾಂಟಿಕ್ ಆಗಿ ಅಜಿತ್ ಹತ್ರ ಹೋಗ್ತಾಳೆ. ಅಜಿತ್ ಹತ್ರ ಹೋಗ್ಬಿಟ್ಟು ಚುಟ್ಟು ಚುಟ್ಟು ಅಂತೈತೆ ನನಗೆ, ಚುಟ್ಟು ಚುಟ್ಟು ಅಂತೈತೆ ಅಂತ ಹೇಳಿ ಅವ್ನು ಕಾಲಲ್ಲಿ ಹಿಡ್ಕೊಂಡು ಏನು ಪೂರ್ತಿ ಸುತ್ತ ಸುತ್ಕೊಂಡು ಡ್ಯಾನ್ಸ್ ಮಾಡಿ ಅವನನ್ನ ಹಗ್ ಮಾಡ್ಕೊಳಕ್ ಹೋಗ್ತಾನೆ. ಹಗ್ ಮಾಡ್ಕೊಳಕ್ ಹೋಗ್ತಿದ್ದಾಗನೇ ಅಜಿತ್ತು, ಲೇ ಮೆಂಟ್ಲು, ಏನಾಗಿದೆ ನಿನ್ಗೆ? ಇನ್ನು ಈಗ ತಾನೇ ಸ್ಟೇಷನ್ ಇಂದ ಬಂದಿದ್ದೀವಿ, ಬಂದು ಇನ್ನೂ ಡ್ರೆಸ್ ಕೂಡ ಬದಲಾಯಿಸಿಲ್ಲ, ಏನಿದು ನಿನ್ನ ಆಟ ಅಂದಾಗ ಭೂಮಿ ಬಿಡೋದೇ ಇಲ್ಲ, ಹಾಗೆ ಮುಂದುವರಿಸ್ತಾಳೆ. ಮತ್ತೆ ಮತ್ತೆ ಚುಟು ಚುಟು ಅಂತೈತೆ ನನಗೆ, ಚುಟು ಚುಟು ಅಂತೈತೆ ಅಂತ ಹೇಳಿ ಅವ್ಳು ಹಿಡ್ಕೊಂಡು ಗಿರ್ಗಿಟ್ಲೆ ಹೊಡೆದು ಅವ್ರನ್ನ ಹಿಡ್ಕೊಂಡು ಹಪ್ಕೊಳ್ತಾಳೆ. ಅವ್ಳಿಗೆ ಯಾಕೆ ಅಂದ್ರೆ ಇಷ್ಟೊಂದು ಅಪ್ಕೊಳಕ್ ಕಾರಣ ಏನು ಅಂದ್ರೆ, ಆ ಸಂತೋಷಕ್ಕೂ ಕೂಡ ಒಂದು ಕಾರಣ ಇದೆ. ಇಲ್ಲಿ ಸ್ಟೇಷನ್ ಅಲ್ಲಿ ಪಾಪ ಬಹಳಷ್ಟು ತೊಂದರೆ ಆಗಿರ್ತದೆ. ಸ್ಟೇಷನ್ ವ್ಯಾಪ್ತಿಗೆ ಬರುವಂತ ವಾತ್ಸಲ್ಯ ಕಾಲೋನಿಲಿ ಅಲ್ಲಿರುವಂತ ಜನಗಳನ್ನೆಲ್ಲ ಗುಳೆ ಎಬ್ಬಿಸ್ಬಿಟ್ಟಿರ್ತಾರೆ ರೌಡಿಗಳು ಬಂದು, ಇನ್ಯಾರು ಇಲ್ಲ. ಈ ಸಾಕ್ಷಿ ಹಾಗೇನೆ ದೇವ್ಯಾನಿ ಮತ್ತೆ ಅಶ್ವಿನಿ ರಾಣ ಇವರೆಲ್ಲ ಸೇರ್ಕೊಂಡು ಸೂತ್ರಧಾರರಾಗಿ ಪಾಪ ಅವ್ರನ್ನ ಖಾಲಿ ಮಾಡಿಸ್ಬಿಟ್ಟಿರ್ತಾರೆ. ಹೊಡೆದು ಬಡ್ದು ಸುಮಾರು ಜನಕ್ಕೆ ಏಟಾಗಿರ್ತದೆ. ಅವ್ರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಿ ಅಜಿತ್ ಕರ್ಕೊಂಡೋಗಿ ಅಲ್ಲಿ ಅವ್ರಿಗೆಲ್ಲ ಶುಶ್ರೂಷೆ ಕೊಡಿಸಿ ಆನಂತರ ಅವ್ರಿಗೆಲ್ಲ ಬೇಕಾದಂತ ಚಿಕಿತ್ಸೆ ಎಲ್ಲವನ್ನು ಕೂಡ ಕೊಡಿಸ್ಬಿಟ್ಟು ಸಾಯಂಕಾಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು ನೀವೆಲ್ಲ ನಿಮ್ ನಿಮ್ ಜಾಗಕ್ಕೆ ಹೋಗಿ ಅಂತ ಹೇಳಿ ಹೇಳ್ತಾ ಅಜಿತ್ತು. ಹೇಳೋದಕ್ಕೆ ಅವಾಗ ದಯಾನಂದ್ ಬಂದ್ಬಿಟ್ಟು ಅವರು ಸಾರಿ ಸದಾನಂದ್ ಸದಾನಂದ್ ಮತ್ತೆ ಲಕ್ಷ್ಮೀಕ್ಕ ಬಂದ್ಬಿಟ್ಟು ನಾವು ಎಲ್ಲಿ ಹೋಗೋದು, ಅಲ್ಲಿ ಹೋದ್ರೆ ನಮ್ಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ಬಿಡ್ತಾರೆ ನಮ್ಮನ್ನ ಅಂತ ಹೇಳಿ ಲಕ್ಷ್ಮಿ ಅಂತಾರೆ. ಹಾಗೇನೆ ಸದಾನಂದ್ ಅವರು ಕೂಡ, ಸಾಹೇಬ್ರೆ ನನಗಂತೂ ಇದೊಂದ್ ಮನೆ ಬಿಟ್ರೆ, ನನ್ನ ಹೆಂಡತಿ ಮಕ್ಳು ಬಿಟ್ರೆ ಯಾವ ಬಂಧು ಬಳಗ ಮನೆ ಮಠ ಯಾರು ಇಲ್ಲ ಸಾಹೇಬ್ರೆ, ಅಣ್ಣ ತಮ್ಮ ಅಕ್ಕ ತಂಗಿ ಅಪ್ಪ ಅಮ್ಮ ಯಾರು ಇಲ್ಲ ನಮ್ಗೆ, ಅನಾಥರು ನಾವು, ನಾವ್ ಎಲ್ಲಿಗೆ ಹೋಗ್ಬೇಕು ಸಾಹೇಬ್ರ? ಜೊತೆಗೆ ನಾನೊಬ್ಬ ಪೊಲೀಸ್ ಆಗು ಕೂಡ ನನ್ನ ಇವ್ರನ್ನೆಲ್ಲ ನಾನು ಸೇಫ್ ಮಾಡಕ್ ಆಗ್ಲಿಲ್ವಲ್ಲ, ರಕ್ಷಣೆ ಕೊಡಕ್ ಆಗ್ಲಿಲ್ವಲ್ಲ ಅನ್ನುವಂಥದ್ದು ನನಗೆ ಕಾಡ್ತಾ ಇದೆ ನನಗೆ ಅಂತೇಳಿ ಕಣ್ಣೀರಾಗ್ತದೆ. ಅದಕ್ಕೆ ಅಜಿತ್ತು, ಚಿಂತೆ ಮಾಡ್ಬಿಡ್ರಿ ಸದಾನಂದ್, ಯಾಕ್ರಿ ಯಾಕ್ರಿ ವರಿ ಮಾಡ್ತೀರಾ, ಸುಮ್ಮನೆ ನಾನಿಲ್ವಾ ಅಂತ ಹೇಳಿ ಸತ್ಯಣ್ಣ ಎಲ್ಲ ಸೇರಿ ಸತ್ಯಣ್ಣ ಕರ್ಕೊಂಡು ಹೋಗ್ ಮಾಡೋದಕ್ಕೆ ಪಾಪ ಅವ್ರಿಗೂ ಬಾಡಿಗೆ ಮನೇಲಿ ಇರ್ತಾರೆ, ಸ್ವಂತ ಮನೆ ಅಂದ್ರೆ ಅಜಿತ್ತೆ. ಕರ್ಕೊಂಡ್ ಬರ್ತಾರೆ ಮೂರ್ ಆಟೋದಲ್ಲಿ. ಮೂರ್ ಆಟೋದಲ್ಲಿ ಕರ್ಕೊಂಡ್ ಬಂದಾಗ ಅಲ್ಲಿ ನಿಲ್ಸ್ಕೊಂಡು ಅಜ್ಜಿ ಎಲ್ಲ ಈಚೆಗ್ ಬರ್ತಾರೆ. ಅಪ್ಪು ಕರಿತಾಳೆ, ಅಜ್ಜಿ ಬನ್ನಿ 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 ಅಂತ ಹೇಳಿ ಎಲ್ಲ ಈಚೆಗ್ ಬರ್ತಾರೆ. ಈಚೆಗ್ ಬರ್ತಿದ್ದಾಗೇನೆ ಅಜಿತ್ತು, ಅಜ್ಜಿ ಇವರೆಲ್ಲ ವಾತ್ಸಲ್ಯ ಕಾಲೋನಿರು, ಯಾರೋ ಶ್ರೀಮಂತರು ಬಂದ್ಬಿಟ್ಟು ದೊಡ್ಡ ಲೇಔಟ್ ಮಾಡ್ಬೇಕು ಅಂತ ಹೇಳಿ ಓಡಿಸ್ಬಿಟ್ಟಿದ್ದಾರೆ ಇವ್ರನ್ನ, ಇವ್ರಿಗೆ ಆಸೆ ಇಲ್ಲ, ಹಾಗಾಗಿ ನಮ್ಮನೆಗೆ ಕರ್ಕೊಂಡ್ ಬಂದಿದ್ದೀನಿ ಪ್ಲೀಸ್ ಅಜ್ಜಿ ಅಂತ ಅಂದಾಗ ಅಜ್ಜಿ ಮುಖ ಊದಿಸ್ಕೊಂಡು ಒಳಗ್ ಕೊಟ್ಟೋಗ್ಬಿಡ್ತಾರೆ. ಅದ್ರ ಜೊತೆ ರಾಮಣ್ಣ ಮತ್ತೆ ಶ್ರವಣ್ ಕೂಡ ಸಂಗೀತನ ಕರ್ಕೊಂಡು ಅವರು ಒಳಕ್ ಹೋಗ್ತಾರೆ. ಒಳಕ್ ಹೋದಾಗ ಅಜಿತ್ ನಿಲ್ಸ್ಬಿಟ್ಟು ಒಂದ್ ಕ್ಷಣ ಬರ್ತೀನಿ ಅಂತಂದ್ರೆ ಅದಕ್ಕೆ ಸದಾನಂದ್ ಇದ್ದವ್ರು, ಬೇಡ ಸಾಹೇಬ್ರ, ಯಾಕೆಂದ್ರೆ ನಮ್ಮೆಲ್ರನ್ನೂ ಕೂಡ ಮನೆಗ್ ಕರ್ಕೊಂಡು ನೀವು ಯಾಕೆ ದೂರ ಹೊತ್ಕೋತೀರಾ, ಬೇಡ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಕೂಡ ಬಿಡೋದಿಲ್ಲ, ಒಳಕ್ ಹೋಗಿ ಒಪ್ಪಿಸ್ತಾರೆ. ಆ ಒಪ್ಪಿಸಿದಾಗ ಅಜ್ಜಿ, ನಿಮ್ಮ ಆದರ್ಶಗಳೇ ನನಗ್ ಬಂದಿರೋದು, ದೇವ್ರ ಮನೆಗ್ ಬಂದವ್ರು ಯಾವತ್ತೂ ಕೂಡ ವಾಪಸ್ ಹೋಗಿಲ್ಲ, ಎಲ್ಲ ಹೊಟ್ಟೆ ತುಂಬಿಸ್ಕೊಂಡು ಆಶ್ರಯ ತಗೊಂಡೇ ಹೋಗಿದ್ದಾರೆ, ಆಗ ಆ ನಂಬಿಕೆ ಮೇಲೆ ನಾನು ಕರ್ಕೊಂಡ್ ಬಂದೆ ಅಜ್ಜಿ ಅಂತ ಅಂದಾಗ ಅಜ್ಜಿ, ನೋಡು ನಾವು ನಮ್ದು ಇಷ್ಟಿಷ್ಟು ದುಡ್ಡು ಕೊಟ್ಟು ಏನು ಅವ್ರಿಗೆ ಅಕ್ಕಿ ಏನ್ ಬೇಕು ರೇಷನ್ ಅದೆಲ್ಲ ತಕ್ಕೊಡೋಣ, ಮನೆಗೆ ಕರ್ಕೊಂಡ್ ಬರ್ತಾರ ಅಜಿತ ಅಂದಾಗ ಅದಕ್ಕೆ ಇಲ್ಲಿ ರಾಮಣ್ಣನು ಕೂಡ ಅಂತಾರೆ, ಏನು ಕಂದ ನೀನು ಗೊತ್ತಾಗಲ್ವೇನೋ ಅಂದಾಗ, ಇಲ್ಲ ಅಪ್ಪ ಅವ್ರಂತ ಸ್ಥಿತಿನಲ್ಲಿದ್ರು ಏನ್ ಮಾಡೋಣ ಹೇಳಿ ಅಂತ ಹೇಳಿ ಅಜಿತ್ ಕೇಳ್ಕೊಳ್ತಾನೆ ಎಲ್ರನ್ನೂ ಕೂಡ. ಅಜ್ಜಿ ಆಯ್ತು ಅಂತ ಹೇಳಿ ಕೊನೆಗೆ ಒಪ್ಕೊಳ್ತಾ ದೇವ್ಯಾನಿ ಮಧ್ಯೆ ಬಂದು ಒಪ್ಪಿಸ್ತಾಳೆ ಅವಳು, ಯಾಕೆಂದ್ರೆ ಅವಳ ಆಟ ನಡಿಬೇಕಲ್ಲ, ಹಾಗಾಗಿ ಅವಳು ಸ್ವಾರ್ಥ ಇರ್ತದೆ. ಸರಿ ಎಲ್ರನ್ನೂ ಕೂಡ ಒಳಗ್ ಕರೀತಾರೆ. ಒಳಗ್ ಕರೆದಾಗ ಅದಕ್ಕೆ ಎಲ್ರು ಆ ಕಾಲೋನಿ ಜನ ಎಲ್ಲ, ಅಬ್ಬಾ ಭೂಮಿ ಮನೆ ಸೊಸೆ ಆಗಿದ್ದಕ್ಕೆ ತಾನೇ ನಮ್ಗೆ ಇಲ್ಲಿ ಆಶ್ರಯ ಸಿಕ್ಕಿತ್ತು, ನಿಜಕ್ಕೂ ಕೂಡ ಅವಳ ಆಶ್ರಯದಾತೆ, ನಮಗ್ ದೇವರು ಅವಳು ಅಂತ ಹೇಳಿ ಹೊಗಳೋಕ್ ಶುರು ಮಾಡ್ತಾರೆ. ಎಲ್ರು ಎಲ್ರು ಕೂಡ ಸದಾನಂದ ಅವರು, ಆ ಸತ್ಯಣ್ಣ ಇದ್ದವರು, ಶ್ರವಣ್ ಸಾಹೇಬ್ರು ಕೂಡ ಕಾರಣ ಅಂದಾಗ, ಶ್ರವಣ್ ಸಾಹೇಬ್ರೆ ನಿಮಗೆ ದೊಡ್ಡ ನಮಸ್ಕಾರ ಕಣ್ರಿ, ಸ ಧನ್ಯವಾದಗಳು, ನನ್ಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ನಿಮ್ಗೆ. ಯಾಕೆ ಅಂತ ಅಂದ್ರೆ ಇಂಥ ಸಂದರ್ಭದಲ್ಲಿ ನಮ್ಗೆ ಆಸರೆ ಕೊಟ್ಟಲ್ಲ, ಹಾಗಾಗಿ ನಾನು ಎಷ್ಟು ನಮಸ್ಕಾರ ಹಾಕಿದ್ರು ಕೂಡ ಸಾಲದು ನಿಮ್ಗೆ ಅಂತ ಹೇಳಿ ದೊಡ್ಡದಾಗಿ ನಮಸ್ಕಾರ ಹಾಕ್ತಾನೆ. ಅದಕ್ಕೆ ಶ್ರವಣ್ ಅಂದ್ರೆ, ಏನಿಲ್ಲ ಬಿಡ್ರಿ ಸದಾನಂದ್, ಅದಕ್ಕೆಲ್ಲ ಯಾಕೆ ಹೀಗ್ ಮಾಡ್ತೀರಾ ಅಂತ ಹೇಳಿ ಸಮಾಧಾನ ಮಾಡಿ ನೀವು ನೆಮ್ಮದಿಯಾಗಿರ್ರಿ ಮನೇಲಿ ಅಂತ ಹೇಳಿ ಒಳಗ್ ಕರ್ಕೊಂಡು ಹೋಗ್ತಾರೆ. ಆ ಒಳಗ್ ಕರ್ಕೊಂಡು ಹೋಗ್ತಿದ್ದಾಗನೇ ಎಲ್ರೂ ಹೊಗಳ್ತಾರೆ ಭೂಮಿನ, ಭೂಮಿ ದೇವತೆ ದೇವತೆ, ಆಶ್ರಯ ಕೊಟ್ಟಂತ ಆಶ್ರಯದಾತೆ ಅಂತ ಹೇಳಿ. ಅಷ್ಟೊತ್ತಿಗೆ ಅಜಿತ್ತು ಭೂಮಿ ಬಾಯಿಲಿ ಅಂತೇಳಿ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗ್ತಿದ್ದಾಗನೇ ಅಲ್ಲಿ ಮೇನ್ ಡ್ರೆಸ್ ಬದಲಾಯಿಸ್ಬೇಕು ಅನ್ನೋ ಅಷ್ಟೊತ್ತಿಗೆ ಅವಳಿಗೆ ಏನ್ ಅನ್ಸುತ್ತೋ ಏನೋ ಬಹಳ ಖುಷಿ ಆಗುತ್ತೆ. ಅಜಿತ್ ಒಂಥರ ದೇವ್ರ ರೀತಿ ಕಾಣ್ತಾರ ಅವಳಿಗೆ. ಬಂದಿದ್ದು ಬಾಚಿ ಅಪ್ಕೊಳ್ತಾಳೆ, ಅಪ್ಕೊಂಡು ಚುಟು ಚುಟು ಅಂತೈತೆ ನನಗೆ, ಚುಟು ಚುಟು ಅಂತೈತೆ ಅಂತ ಹೇಳಿ ಏನ್ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಅವನ್ ಸುತ್ತಲೂ ಗಿರ್ಗಟ್ಟೆ ಹೊಡಿತಾ ಅವನ್ನ ಬಾಚ ಅಪ್ಕೊಂಡು ಮುದ್ದಿಸ್ತಾಳೆ. ಯಾಕೆಂದ್ರೆ ಆ ಸಂತೋಷಕ್ಕೆ ಇದೇ ಕಾರಣ, ಅವಳ ಸಂತೋಷಕ್ಕೆ. ಆಶ್ರಯ ಕೊಟ್ರಲ್ಲ ನಮ್ಮಂತ ಬಡವ್ರ ಜನಕ್ಕೆ, ನಮ್ಮನ್ನ ನಂಬಿರೋರ್ನ ಅನ್ಯಾಯ ಮಾಡ್ಲಿಲ್ವಲ್ಲ ಸಾಹೇಬ್ರು, ನಿಂತ್ಕೊಂಡ್ರಲ್ಲ ಅವರ ಪರವಾಗಿ ಅನ್ನೋದೇ ಅವಳ ಖುಷಿ. ಹಾಗಾಗಿ ಆ ಈ ಒಂದು ಸಿಹಿಯಾದಂತಹ ಸವಿ ಸುಮಧುರವಾದಂತಹ ಆ ಒಂದು ಸುಂದರವಾದಂತಹ ಕೆಲವೊಂದು ಕ್ಷಣಗಳನ್ನ ಕರೀತಾರೆ.
ಈ ಒಂದು ಸಂಚಿಕೆಯನ್ನು ನೋಡಿ ಪ್ಲೀಸ್. ಏನ್ ತಪ್ಪಾಗ್ತಾ ಇದೆ ಅಂತ ಗೊತ್ತಿಲ್ಲ ನಿಜಕ್ಕೂ. ಬಹಳ ನಾನು ಇದರಿಂದ ಯಾವುದನ್ನು ಕೂಡ ನಾನು ಲಾಭ ಪಡೆದವಳಲ್ಲ. ಒಂದೂವರೆ ವರ್ಷದಿಂದನೂ ಕೂಡ ಈ ವಿಡಿಯೋಗಳು ಹಾಕ್ತಾ ಇದ್ದೇನೆ. ಪ್ಲೀಸ್, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಅನ್ನು ಆಲ್ ಬಟನ್ ಒತ್ತಿ ಪ್ಲೀಸ್. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.